ನಮ್ಮ ಮನೆಯವರೇ ಕೇಳಿ ಇವತ್ತು ಬಾಯಿಗೆ ಬಂದಾಗ ಬೈತಾ ಇದಾರೆ.
ಹ್ಮ್.
ನನ್ನ ಮಗ ಕೇಳ್ತಾ ಇದ್ದಾನೆ, ನಮ್ಮ ಮನೆಯವ್ರು ನಮ್ಮ ಮಿಸ್ಸಸ್ ಕೇಳ್ತಾ ಇದಾರೆ, ಬಂದ ಗಿಲ್ಲಿ ದೊಡ್ಡದಾಗ ಅವತ್ತೇನೋ ಬಿಗ್ ಬಾಸ್ ಅಲ್ಲಿ ಹೇಳ್ಕೊಂಡ್ನಲ್ಲ, ಬಂದ ಇವತ್ತು ಮೀಟ್ ಮಾಡದ್ನ ನಿನ್ನ, ನೋಡದ್ನಾ?
ಹ್ಮ್. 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 ಹ್ಮ್ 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 ಹ್ಮ್. ಹ್ಮ್.
ನಂದ್ ಹಾಕ್ಸ್ಕೊಂಡಿದ್ಯಾ, ನನ್ ಮಗಂದ್ ಹಾಕ್ಸ್ಕೊಂಡಿದ್ಯಾ, ಇಲ್ಲ ನಿಮ್ಮ ಅಪ್ಪ ಅಮ್ಮ ಮುಂದೆ ಹಾಕ್ಸ್ಕೊಂಡಿದ್ಯಾ ಅಂತ ನಮ್ಮ ಮನೆಯವ್ರು ಕೇಳ್ತಾ ಇದಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್
ಏನಂತ ಉತ್ತರ ಕೊಡೋಣ ಇದಕ್ಕೆ? ಅಲ್ಲಿ ನಮ್ಮ ಹುಡುಗ ಹೋಗವನೆ, ಹೋಗಿದ್ ಬಂದವನು, ಏ ಗಿಲ್ಲಿ ಮೀಟ್ ಆಗೇ ಇಲ್ವಲ್ಲ ನಿನ್ನ, ಇಲ್ಲಿ GT ಮಾಲ್ಗೆ ಬಂದಿದ್ದಾನೆ.
ಹ್ಮ್. ಹ್ಮ್. ಓಕೆ. ಹ್ಮ್.
ಕೇಳಿದ್ರಲ್ವಾ ಟ್ಯಾಟೂ ಹಾಕಿಸ್ಕೊಂಡಿರುವಂತಹ ವ್ಯಕ್ತಿಯ ಮಾತನ್ನ. ಸೊ ಇವರು ಗಿಲ್ಲಿ ಬಗ್ಗೆ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು? ಸೊ ದುಡ್ಡಿಗೋಸ್ಕರ ಏನಾದರೂ ಟ್ಯಾಟೂ ಹಾಕ್ಸ್ಕೊಂಡ್ರಾ ಅನ್ನೋದು ಕೂಡ ಪ್ರಶ್ನೆಯನ್ನು ಮೂಡುತ್ತೆ. ಬಿಗ್ ಬಾಸ್ ಒಳಗೆ ಹೋಗಿ ಮಾತಾಡಿಸ್ಕೊಂಡು ಬಂದಿದ್ದರು. ಸೊ ಇವರು ಏನು ಟ್ಯಾಟೂ ಹಾಕ್ಸ್ಕೊಂಡಿದ್ರಲ್ವ, ಸೊ ಇವರು ಇವಾಗ ಬಿಗ್ ಬಾಸ್ ನಂತರ ಹೊರಗಡೆ ಬಂದ ಮೇಲೆ ಒಂಥರ ತಗದೆ ಕಿತ್ಮೆ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಸೊ ಅದನ್ನು ತೆಗ್ದಿದ್ದಾರೆ. ಏನಂತ ಹೇಳಿದ್ರೆ, ಟ್ಯಾಟೂ ಹಾಕಿಸ್ಕೊಂಡು ಬಂದಮೇಲೆ ನನ್ನನ್ನು ಮೀಟ್ ಮಾಡೇ ಇಲ್ಲ ಗಿಲ್ಲಿ ಅವರು, ಮನೇಲೆಲ್ಲ ಕೇಳ್ತಿದ್ದಾರೆ, ಬೈತಿದ್ದಾರೆ. ಸೊ ಈ ಥರ ಒಂದು ಮಾತುಗಳನ್ನ ಹೇಳ್ತಿದ್ದಾರೆ. ಅಂದರೆ ನಿಮಗೆ ಟ್ಯಾಟೂನ ಹಾಕಿಸ್ಕೊಳ್ಳಿ ಅಂತ ಹೇಳಿದ್ಯಾರು? ಸೊ ನೀವಾಗೆ ನೀವೇ ಹಾಕಿಸ್ಕೊಂಡಿದ್ದಲ್ವಾ? ನೀವಾಗೆ ನೀವೇ ಹಾಕಿಸ್ಕೊಂಡ್ರಿ, ನೀವಾಗೆ ನೀವೇ ಇವಾಗ ಕೂಡ ಅವ್ರು ಬಂದು ಮಾತಾಡಿಸಿಲ್ಲ ಏಕೆ? ಅವರಿಂದ ಏನು ಎಕ್ಸ್ಪೆಕ್ಟೇಷನ್ ಏನು ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗಲಿಲ್ಲ ನನಗೆ. ಯಾಕಂತ ಹೇಳಿದ್ರೆ ಒಂದು ಅಭಿಮಾನಿಯಾಗಿ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು, ಅದು ನಿಜವಾದ ಅಭಿಮಾನಿ ಅಂದರೆ. ಯಾವ ಒಬ್ಬ ಸೆಲೆಬ್ರಿಟಿನೂ ಕೂಡ ಅಭಿಮಾನಿಗಳಿಗೆ ನನ್ನ ಟ್ಯಾಟೂ ಹಾಕಿಸ್ಕೊಳ್ಳಿ ಅಂತ ಯಾರೂ ಹೇಳಲ್ಲ, ನೀವಾಗೆ ನೀವೇ ಹೋಗಿ ಹಾಕಿಸ್ಕೊಂಡಿರ್ತೀರ. ಸೊ ಇದೇ ಫಸ್ಟ್ ಟೈಮ್ ಅಂತ ಅಂದ್ಕೊತೀನಿ ನಾನು, ಹಿಸ್ಟ್ರಿ ಅಂತಲೇ ಹೇಳ್ಬೋದು. ಟ್ಯಾಟೂ ಹಾಕ್ಸ್ಕೊಂಡ್ಮೇಲೆ ಬಂದು ನಮ್ಮನ್ನು ಮಾತಾಡಿಸಿಲ್ಲ, ಏನು ಅಂತ ಕೇಳಿಲ್ಲ, ಸೊ ಈ ಥರ ಎಲ್ಲ ಮಾತಾಡ್ತಿರೋ ಅಭಿಮಾನಿ ಇವರೊಬ್ಬರೇ. ಯಾಕೆಂದರೆ ಸುಮಾರು ಜನನ ನೋಡಿದ್ದೀವಿ. ಸೊ ಡಿ ಬಾಸ್ ಅವರು ಟ್ಯಾಟೂನು ಹಾಕ್ಸ್ಕೊಂಡಿರ್ತಾರೆ. ಸಾಕಷ್ಟು ಅಭಿಮಾನಿಗಳು ಅವರವರ ನೆಚ್ಚಿನ ಸೆಲೆಬ್ರಿಟಿಗಳನ್ನ ಟ್ಯಾಟೂ ಹಾಕ್ಸ್ಕೊಂಡಿರ್ತಾರೆ. ಹಂಗಂತ ಅವ್ರಿಗೋಗಿ ಅವರಿಗೋಸ್ಕರನೇ ಏನಾದರೂ ಮಾಡಬೇಕು, ಸೊ ನಮಗೋಸ್ಕರ ಇರಬೇಕು ಅವರು, ಸೊ ಆ ಥರ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ಇದೊಂಥರ ಸ್ವಾರ್ಥ, ನಿಮ್ಮ ಒಂದು ಮುಖವಾದ ಬಂಡವಾಳ. ಸೊ ಈ ರೀತಿಯಾಗಿ ಹೊರಬಿದ್ದಿದೆ ಸದ್ಯದರಲ್ಲೇ ಅಂತಲೇ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಗಿಲ್ಲಿ ಬಂದ ಮೇಲೆ ಸ್ವಲ್ಪನೂ ಬಿಡುವಿಲ್ಲದೆ ಆ ಪ್ರೋಗ್ರಾಮ್ ಈ ಪ್ರೋಗ್ರಾಮು, ಆಮೇಲೆ ಹುಷಾರು ಪಡೆ ಇರಲಿಲ್ಲ ಅವರಿಗೆ. ಸೊ ಹಾಗಾಗಿ ಅವ್ರು ಎಲ್ಲೂ ಕೂಡ ಹೋಗ್ದಲೇ ಅಷ್ಟೊಂದು ಜನ ಸೆಕ್ಯೂರಿಟಿ ಪೊಲೀಸ್ಗಳು ಮಧ್ಯ ಗಿಲ್ಲಿಗೆ ಸೆಕ್ಯೂರಿಟಿ ಕೊಡಬೇಕಾಗಿರೋ ಅಂಥ ಒಂದು ಸಿಚುವೇಶನ್ ಕೂಡ ಎದುರಾಗುತ್ತೆ. ಸೊ ನೋಡಿದ್ರಲ್ವ ನೀವು ಮೊನ್ನೆ ಕನಕೋತ್ಸವ ಆಗಿರೋವಂಥ ಸ್ಟೇಜಲ್ಲಿ ಯಾವ ರೀತಿ ಸ್ಟೇಜ್ ಮೇಲೆ ಅಭಿಮಾನಿ ಬಂದು ಅವ್ರನ್ನ ತೆಗೆದು ಮತ್ತೆ ಕೆಳಗಡೆನ ಕಳಿಸಿ, ಸೊ ಈ ಥರ ಎಲ್ಲ ಒಂದು ಗಲಾಟೆ ಆಗೋದು ಬೇಡ ಅನ್ನೋದಕ್ಕೋಸ್ಕರ ಗಿಲ್ಲಿ ಅವರು ಎಲ್ಲೂ ಕೂಡ ಹೋಗೋಕ್ಕೆ ಆಗ್ತಾಯಿಲ್ಲ. ನಮ್ಮ ಗಿಲ್ಲಿ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡೋಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಅವರಿಗೆ ಸ್ವಲ್ಪ ದಿನಗಳಿಂದ ಹುಷಾರಿರಲಿಲ್ಲ, ಹಾಗೆಯೇ ವಿಡಿಯೋ ಕೂಡ ಅವರು ಯಾವುದೂ ಕೂಡ ಮಾಡಿ ಹಾಕ್ತಾ ಇರಲಿಲ್ಲ. ಹಾಗಾಗಿ ಅಭಿಮಾನಿಗಳು ಈ ರೀತಿಯೂ ಇರ್ತಾರೆ, ಸ್ವಾರ್ಥಿಗಳು. ನಮ್ಮಿಂದ ಅವರು, ನಾವಿದ್ರೇ ಎಲ್ಲ. ಸೊ ಅದಲ್ಲ, ಅವ್ರು ಯಾರು ಕೂಡ ನಮಗೆ ಅಭಿಮಾನಿಯಾಗಿ ಅಂತ ಹೇಳಲ್ಲ. ನಿಮ್ಮ ಮನಸ್ಸಿಚ್ಛೆಯಿಂದ ಇದ್ದರೆ ಮಾತ್ರ ಅಭಿಮಾನಿ ಆಗ್ಬೋದಷ್ಟೇ, ಇಲ್ಲಾಂದರೆ ಇಲ್ಲ. ಅಭಿಮಾನಿ ಅಂದರೆ ಅವರಿಂದ ಪ್ರತಿಫಲ ನಿರೀಕ್ಷಿಸುವುದಲ್ಲ, ಅದನ್ನು ಅವರು ರಿಟರ್ನ್ ಮಾಡಬೇಕು. ಸೊ ನಾವೇನು ಎಕ್ಸ್ಪೆಕ್ಟೇಷನ್ ಮಾಡಿದ್ದೀವೋ, ನಿರೀಕ್ಷಿಸಿದ್ವೋ ಅದನ್ನು ಅವ್ರು ನಮಗೆ ಕೊಡಬೇಕು ಅಂತೇಳಿ ಅಪೇಕ್ಷೆ ಪಡೋದು ಇದು ನಿಜವಾದ ಅಭಿಮಾನಿ ಅಲ್ಲ. ಅಂದರೆ ಇನ್ ರಿಟರ್ನ್ ಕೇಳೋದು ಇದು ನಿಜವಾದ ಅಭಿಮಾನಿಯ ಲಕ್ಷಣವೂ ಅಲ್ಲ.
ಎಲ್ಲೇ ಇದ್ದರೂ ಚೆನ್ನಾಗಿರಲಿ, ಬಹಳ ಎತ್ತರಕ್ಕೆ ಹೋಗಬೇಕು ನಮಗಿಲ್ಲಿ, ಹಾಗೆ ಹಿಂಗೆ ಅಂತೆಲ್ಲ ಹೇಳ್ತಿರಲ್ವ. ಸೊ ಇದು ಈ ರೀತಿ ಮಾತಾಡೋದು ಇದು ಯಾವ ರೀತಿ ಒಂದು ಸಂಸ್ಕಾರನ, ಒಂದು ಅಭಿಮಾನಕ್ಕಿರೋಂಥ ಬೆಲೆನ ಗೊತ್ತಾಗ್ತಿಲ್ಲ ನಮಗೆ. ಮೀಡಿಯಾಗಳ ಮುಂದೆ ಹೋಗಿ ಈ ರೀತಿ ಎಲ್ಲ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ? ಸೊ ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ಏನಾದರೂ ನಿಮಗೆ ಅನಿಸಿದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಲವ್ you.